ಏನ್ ಗುಂಡಕಯ್ಯ, ಅಲೆ ಉಂಡೆ?
ಇನ್ನ ಇಲ್ಲ ಕಣೆ ಲಸ್ಮಕ್ಕ, ಇನ್ನ ನಾ ಮುದ್ದೆ ಕಟ್ತಾ ಇದ್ದಾಳೆ ಇವಾಗ, ಉಣ್ಬೇಕೀಗ. ಹಾ, ನೀನು ಉಂಡ್ ಬಂದೇನಿ ಬಾ.
ನಾನು ಉಂಡಿಲ್ಲ ಇನ್ನನ, ನೀನು ಎಲ್ಗನ ಕೂಲಿ ಪಾಲಿ ಹೋಗ್ತೀಯೇನೋ ಅಂತ ಹೇಳಿ ಕೇಳೋಣ ಅಂತ ಬಂದಮ್ಮ. ಹ್ಮ್, ನಿಮ್ಮ ಮನೆಗೇನು ಗಮ್ ಅಂತ ಐತೆ, ಕೋಳಿ ಸಾರು ಮಾಡಿದ್ರು ಹೆಂಗೆ?
ಹ್ಞೂ ಕಣೆ ಲಸ್ಮಕ್ಕ, ನನಗೂ ಎರಡು ದಿವಸದಿಂದನ ಚೆನ್ನಾಗಿರ್ಲಿಲ್ವಲ್ಲ. ಹಾ, ಜ್ವರ ಬರವಲ್ಲ, ಹತ್ಕೊ ಹತ್ಕೊಂಡು ಆಸ್ಪತ್ರೆಗೆ ಹೋಗಿ ಟಾನಿಕು ಮಾತ್ರೆ ಅದು ಇದು ನುಂಗಿದ್ನಲ್ಲ, ಒಂಥರ ಬಾಯೆಲ್ಲ ವಿಷ ವಿಷ ಆದಂಗಾಗಿತ್ತು. ಅದಕ್ಕೆ ಒಂದು ಕೋಳಿ ಕಟ್ ಮಾಡಿಸ್ಕೊಂಡ್ ಬಂದಿದ್ದೆ. ನಾನು ಸೊಸೆ ಮಾಡ್ತಾ ಇದ್ದಾಳೆ, ಇನ್ನೇನು ಸಾರು ಆಗೈತಿ, ಅನ್ನನೂ ಆಗೈತಿ, ಮುದ್ದೆ ಕಟ್ತಾ ಇದ್ದಾಳೆ. ಹ್ಞೂ, ಈಗ ಬಿಸಿ ಬಿಸಿ ಮುದ್ದೆ ಆಗ್ತಿದ್ದಂಗೆನೆ ಹುಂಬನ ಅಂತನ ನೋಡ್ತಾ ಇದ್ದೀನಿ. ಹಾ.
ಓ ಹೌದೇನು, ಕೋಳಿ ಸಾರು, ಅದಕ್ಕೆ ಗಮ್ ಅಂತ ವಾಸನೆ ಬರ್ತೈತೆ. ನಾನು ಅಲ್ಲಿಂದಾನೇ ಬರ್ತಿದ್ದೆ, ಯಾರ ಮನೆಗೋ ಕೋಳಿ ಸಾರು ಮಾಡಿವ್ರಲ್ಲ ಅನ್ಕೊಂಡು ನಿಮ್ ಮನೆಗೆ. ಹಾ.
ಓ, ನಮ್ಮ ಮನೆಗೆ ಅಮ್ಮ. ಹಾ, ಕುಕ್ಕಳೆ ಲಸ್ಮಕ್ಕ, ಉಂಬಿವೆ ಅಂತ ನೀನೊಂದಿಟ ಕುಕ್ಕ.
ಏ ಬೇಡ ಕಣ್ಗುಂಡಕಯ್ಯ, ಉಣ್ಣು ನೀನೇನೆ. ಪಾಪ ಚೆನ್ನಾಗಿಲ್ದಾಳು, ಬಾಯ್ ಎಲ್ಲ ವಿಶ್ ವಿಷ ಆಗೈತೆ, ಕೆಟ್ಟಂಗಾಯ್ತು, ಬಾಯ್ ಕೆಟ್ಟಂಗಾಗೈತೆ ಅಂತ ಕೋಳಿ ಕಟ್ ಮಾಡಿಸ್ಕೊಂಡ್ ಬಂದಿದ್ಯಾ. ಉಣ್ರಿ ನೀವೇನೆ, ನಾನು ಮಂತಕ್ ಹೋಗಿ ಉಣ್ತೀನಿ, ನಮ್ದು ಅಡಿಗೆ ಆಗೈತಿ.
ಏ ಒಂದು ಇಟ್ಟು ಉಣ್ಣು, ಏನೋ ಒಂದೀಟು ಉಂಡೆಡ್ಕೆನೆ ನಮ್ಮ ಮನೆಗೆ ಉಳ್ದು ಕೋಳಿ ಸಾರು ಎಲ್ಲ ಏನು ಮುಗಿಯಲ್ಲ, ನೀನು ಉಂಡೆಡ್ಕೆನೆ ಕುಕ್ಕಳೆ. ಹಾ, ಕುಕ್ಕ ಉಂಡು ಹೋಗಿವಂತಿ. ಹಾ.
ಏ ಬೇಡ ಕಣ್ಗುಂಡಕಯ್ಯ, ಉಣ್ರಿ ನೀವೇನೆ. ಹಾ.
ಏ ಕುಕ್ಕಳೆ ಮರಗಿತ್ತಿ, ಒಂದೀಟು ಉಣ್ಣು. ಹಾ, ಅಲ್ಲ ಆಗೈತಿ, ಇಕ್ಕೆಂಬತ್ತಳ ನನ್ನ ಸಸಿಗೆ ಹೇಳ್ತೀನಿ, ಉಂಬಿವಂತೆ ಕುಕ್ಕ. ಹಾ.
ಅಯ್ಯೋ, ನೀನ್ ಉಂಬಲ್ಲ ಅಂದ್ರು ಕೇಳಲ್ಲಮ್ಮ, ಬಲವಂತ ಮಾಡ್ತೀಯ. ಹಾ ಸರಿ ಅಮ್ಮ, ನೀನು ಬಲವಂತಕ್ಕೆ ಒಂದೀಟೇ ಇಟ್ಟು ಉಂಬ್ತೀನಿ. ಹಾ, ನೀನ್ ಬೇಜಾರ್ ಮಾಡ್ಕೊಂತೀಯ ಅಂತಾನ ಉಂಬ್ತೀನಿ ಒಂದೀಟ. ಹಾ, ಜಲ್ದಿ ಕೆಂಬರ ಕೇಳು, ಉಂಡು ಹೋಗ್ಬೇಕು ನಾನು. ಅಲ್ಲಿ ನಮ್ಮ ಅಪ್ಪ ಕಾಯ್ತಿರುತ್ತೆ, ಉಂಬಕ್ಕೆ ಇಕ್ಬೇಕು.
ಹ್ಞೂ, ಉಣ್ಣು, ಏನು ಒಂದೀಟ್ ಅಲ್ದಿದ್ರೇನು ಹೊಟ್ಟೆ ತುಂಬನೇ ಉಣ್ಣೆ. ಕುಕ್ಕ ಇಕ್ಕೆಂಬರಕ್ಕೆ ಹೇಳ್ತೀನಿ, ಇಕ್ಕೆಂಬತ್ತಳ ನನ್ನ ಸಸಿ. ಇಲ್ಲೇ ಕುಕ್ಕಂತೀಯ, ಒಳಕ್ ಬತ್ತೀಯೋ?
ಇಲ್ಲೇ ತತ್ತರ್ ಗುಂಡಕಯ್ಯ, ಚೆನ್ನಾಗೈತೆ ಕಾದ್ರನೆಲ್ಲ. ಹಾ, ಒಳಕ್ ಬಂದಂಗೆನೆ ಸೆಕ್ಕೆದಂಗಾಗುತ್ತೆ, ಉಂಬಕ್ಕಾಗಲ್ಲ ಏನಲ್ಲ. ಇನ್ನ ಬಿಸಿ ಬಿಸಿ ಮುದ್ದೆ ಸಾರು ಅಂತೀಯ, ಬಿಸಿ ಬಿಸಿ ಅದು ಉಂಡೆ ಒಳಕ್ ಕುಕ್ಕೊಂಡು ಮೈಯಾಗೆಲ್ಲ ಜಳ ಜಳ ನೀರ್ ಇಳಿತವೆ. ಹಾ, ಇಲ್ಲಾದ್ರೆ ಒಂದಿಟ್ಟು ಗಾಳಿ ನಾನು ಬರುತ್ತೆ. ಇಲ್ಲಿಗೆ ಇಕ್ಕೆಂಬ ಅಂತ ಹೇಳು ಮಾದೇವಿಗೆ.
ಲೇ ಮಾದೇವಿ, ಮುದ್ದೆ ಕಟ್ಟಿದ ಆತೇನಮ್ಮ? ಆಗಿದ್ರೆ ತಟ್ಟೆಕ್ ಒಂದ್ ಮುದ್ದೆ ಇಕ್ಕೊಂಡು ಒಂದಿಟ ಕೋಳಿ ಸಾರ ಬಿಡ್ಕಂಬ, ಲಸ್ಮಕ್ ಬಂದವಳೆ, ಅವಳೊಂದಿಟ್ಟು ಉಂಡು ಹೋಗ್ತಾಳೆ. ಹಾ, ಇಕ್ಕೆಂಬ ಸಾರನ.
ನೀನು ಕುಕ್ಕಾಳ್ಗುಂಡಕ ಇಬ್ರು ಉಂಬನ್ ಜೊತೆಗೆ.
ಏ ನೀನ್ ಉಣ್ಣೆ, ನೀನ್ ಉಣ್ಣು ಮೊದ್ಲು, ನಾನು ಆಮೇಲೆ ಉಮ್ತೀನಿ. ಹಾ, ನಂದೇನ್ ಕೊಳೆ ಹೋಗಿಲ್ಲ, ನೀನ್ ಬೇರೆ ಮಂತಕ್ ಹೋಗ್ಬೇಕು, ಜಾಲ್ದ ಉಮ್ತೀಯ. ಹಾ, ನಿನ್ ಗಂಡ ಬೇರೆ ಕಾಯ್ತಿರ್ತಾನೆ, ತಿರ್ಗಾ ತಡವಾದ್ರೆ ಅವನು ನಾ ಎಡ್ದಂಗ್ ಆಡ್ತಾನೆ, ನೀನು ಬೈತಾನ ಅದಕ್ಕೆ. ಹ್ಞೂ, ನೀನು ಉಣ್ಣು, ನೀನು ಉಂಡು ಹೋಗು, ಆಮೇಲೆ ನಾವೆಲ್ಲ ಉಮ್ತೀವಿ. ಹ್ಞೂ, ನಮ್ಮ ಹುಡುಗಿನ ಬಂದಿಲ್ಲ, ಹೊಲ್ತಕ್ ಹೋಗೈತಿ, ಎಲ್ಲಾರು ಬಂದಾಗ ಒಂದೇ ಸಲ ಉಮ್ತೀವಿ ನಾವು, ನೀನು ಉಣ್ಣು.
ಈಗಳತೆ ಎಲ್ಲಿ ಲಸ್ಮಕ್ಕಯ್ಯ, ಎಲ್ಲಿ ಕುಕ್ಕಣೈತಿ?
ಗಾಳಿ ಆ ಕಡೆ ನಿನ್ ಮಗ್ಳಂಗ್ ನೋಡು, ಕೆಳಕ್ ಕುಕ್ಕಂಡವಳೆ. ಹಾ, ಕೆಳಕ್ ನೋಡು ಕಾಣ್ತಾಳೆ, ಇಕ್ಕು.
ಆಗ ಇಲ್ಲಿ ಕುಕ್ಕಣೈತಿ ಏನು? ಹಾ, ತಾಳಸ್ಮಕ್ಕಯ್ಯ ಉಣ್ಣು. ನೋಡೆ ಮಾದೇವಿ, ನಿಮ್ಮ ಅತ್ತೆ ಬೇಡ ಬೇಡ ಅಂತಂದ್ರು ಉಣ್ಣು ಉಣ್ಣು ಅಂತ ಬಲವಂತ ಮಾಡುತ್ತೆ. ಹಾ, ನೀವೇನೋ ಒಂದ್ ಕೋಳಿ ಕಟ್ ಮಾಡಿಸ್ಕೊಂಡ್ ಬಂದಿದ್ದೀರಿ ಏನೋ, ಅದ್ರಾಗೆ ನನ್ಗೆ ಉಣ್ಣು ಉಣ್ಣು ಅಂಬತ್ ನಿಮ್ಮ ಅತ್ತೆ. ಹಾ, ಉಣ್ಣಕ್ಕ ಉಣ್ಣು, ಇನ್ನೇನ್ ಮಾಡಕ್ಕಾಗುತ್ತೆ. ಸರಿ ಅಮ್ಮ, ನಿಮ್ಮ ಅತ್ತೆನೂ ಬಲವಂತ ಮಾಡುತ್ತೆ, ನೀನು ಉಣ್ಣು ಅಂತ ಬಲವಂತ ಮಾಡ್ತೀಯ. ಸರಿ ಉಮ್ತೀನಿ ಹೇಳು. ಹಾ, ನಿಮ್ಗೆ ಬೇಜಾರಾಗುತ್ತೆ ಅಂತ ಉಮ್ತೀನಿ. ಹಾ, ನಮ್ಮ ಅತ್ತೆ ಸುಮ್ಮನಿರೋದೇ ಇಲ್ಲ. ಹಾ, ಮಂತಕ್ ಬಂದರ್ನೆಲ್ಲನ ಉಣ್ಣು ಉಣ್ಣು ಅಂತಾರೆ. ಒಂದೇ ಒಂದ್ ಕೋಳಿ ಕಟ್ ಮಾಡಿಸ್ಕೊಂಬಂತೈತೆ, ಅದ್ರಾಗೆ ಇಲಸ್ ಮಕ್ಕಳಿಗೆ ಬೇರೆ ತಂದಿಕ್ಕು ಅಂಬತ್ತೆ. ಹಾ, ನಮಗೆ ಸಾಲ್ ಬರುತ್ತೆ ಅಂತಂದ್ರೆ.
ಲಸ್ಮಕ್ಕ, ಚೆನ್ನಾಗೈತೇನೆ ಕೋಳಿ ಸಾರು? ಹಾ
ಹ್ಞೂ ಕಣ್ಗುಣಕಯ್ಯ, ಬೋಲ್ ಚೆನ್ನಾಗಿ ಮಾಡ್ಯಾಳಮ್ಮ ಮಾದೇವಿ. ಹಾ ಚೆನ್ನಾಗೈತೆ ಹಂಗೇನಿ. ಬಿಟ್ಟಿ ಕೋಳಿ ಸಾರು ಚೆನ್ನಾಗಿಲ್ದೇ ಇರುತ್ತಾ? ಹಾ ಚೆನ್ನಾಗಿದ್ದೇ ಇರುತ್ತೆ.
ಖಾರ ಏನು ಆಗಿಲ್ವೇನೆ? ನೀರು ಪಾರು ಬೇಕೇ? ಹಾ
ಏ ಖಾರ ಆದ್ರೂ ಅಷ್ಟೇನಿ, ನಾನೇನು ನೀರ್ ಕುಡಿಯಲ್ಲಮ್ಮ. ಯಾಕಂದ್ರೆ ನೀರ್ ಕುಡಿದ್ರೆ ತಿರ್ಗಿ ಉಂಬಕ್ ಸರ್ ಬರಲ್ಲ. ಹಾ ಉಂಬದೆಲ್ಲ ಆದ್ಮೇಲೆ ಕೊನಿಕೆ ಕುಡಿಯೋದ್ ನಾನು ನೀರ. ಹಾ
ಲಸ್ಮಕ್ಕ, ಇನ್ನೊಂದಿಟ್ಟು ಬಿಡಿಸ್ಕೊಳ್ಳಿ, ಇನ್ನೊಂದೆರಡು ತುಂಡು ಹಾಕಿಸ್ಕೆ. ಹಾ ಹೋಗಿ ಮಾದೇವಿ, ಇನ್ನೊಂದೆರಡು ತುಂಡು ಹಾಕೊಂಡು ಸಾರನ್ನು ತಂದು ಬಿಡು. ಹಾ
ಅಯ್ಯೋ ಬ್ಯಾಡ ಬಿಡ್ಗುಂಡಕಯ್ಯ, ಸಾಕು. ಹಾ ಹುಳಿ ಐತಲ್ಲ ಸಾಕು ಬಿಡು, ಇದಾಗೆ ಉಮ್ತೀನಿ.
ಏ ಒಂದ್ ಈಟನ ಇಲ್ಲ ಹುಳಿ ಮೆಕ್ಕೆ ಮಕ್ಕಾದ್ರೂ ಬೇಡ್ರಿ ಮುದ್ದಿಗೆ. ಹಾ ಮುದ್ದೆ ಹಂಗೆ ಐತೆ, ತುಂಡುಗಳೆಲ್ಲ ಖಾಲಿಯಾಗಿವೆ. ಹೋಗೆ ಮಾದೇವಿ. ಹಾ ಬರೇ ತಟ್ಟೆ ಕಣ ಕಾಣುತ್ತೆ, ತಂದು ಹಾಕೋಗು ಇನ್ನೊಂದೆರಡು. ಹ್ಞೂ ತಿಂಬ್ಲಿ.
ಅಯ್ಯೋ ನಮ್ಮ ಅತ್ತಿಗೇನ್ ಬುದ್ಧಿಗಿದ್ದಿ ಹೋಯ್ತೋ ಇಲ್ವಪ್ಪ? ಅಲ್ಲ ಏನು ದಿನ ಬರೋರ್ಗೇನು ಇಕ್ದಿದ್ರೆ ಅಲ್ಲ ಇಕ್ಕಿದೀವಲ್ಲ ಅದಕ್ಕೆ ಉಂಡೋಗ್ತಾರೆ ಸುಮ್ಮನಿರೋಣ ಅಂಬಲ್ಲ. ಹ್ಞೂ ಇರು, ತಂದು ಎಲ್ಲ ಖಾಲಿ ಮಾಡ್ತೀನಿ, ಅವಾಗ ಗೊತ್ತಾಗುತ್ತೆ. ಹ್ಞೂ ತುಂಡುಗಳು ಇಲ್ದೇ ಇದ್ದಾಗ. ದೇವಿ ಹೋಗಿ ಜಾಲ್ ತಾಂಬ. ಹ್ಞೂ ನಾನು ಹೋಗ್ಬೇಕು, ಜಾಲ್ದ ಅರ್ಜೆಂಟ್ ಕೆಲ್ಸ ಐತಿ. ಹ್ಞೂ
ಹೋಗಿ ಮಾದೇವಿ, ಜಾಲ್ ತಂದು ಬಿಡು. ಅಯ್ ಸುಮ್ಮನೆ ನಿಂತಿದ್ಯಮ್ಮ, ನಾನು ಹೇಳ್ದಂಗೆಲ್ಲ ಕೇಳ್ಸಲ್ ಕಿವೆ. ಹೋಗು ತಾಂಬರೋಗು.
ಹ್ಞೂ ಆತಿರು, ತಂದು ಇಕ್ತೀನಿ ಎಲ್ಲಾನ. ಹಾ ಉಂಬಿವೆ ನೀನು ಆಮೇಕೆ.
ಉಕಣೆ ಉಂಡೋಗ್ಲಿ ಲಸ್ಮಕ್ಕ, ನಾನು ಆಮೇಲೆ ಉಮ್ತೀನಿ ನಿಧಾನಕ್ಕೆ. ಹಾ ಹೋಗು ಲಸ್ಮಕ್ಕಗೆ ಇಕ್ಕು, ಹೊಟ್ಟೆ ತುಂಬ ಉಮ್ಲಿ. ಹಾ
ಅಲ್ಲ ಮೊದ್ಲೇನೆ ಈ ಲಸ್ಮಕಯ್ಯ ಯಾಕಾದ್ರೂ ಬಿಟ್ಟಿ ಸಿಗುತ್ತೆ ಅಂತಂದ್ರೆ ನನಗೂ ಇರ್ಲಿ ನಮ್ಮ ಮನೆಯವ್ರಿಗೂ ಇರ್ಲಿ ಅಂತ ಅಂಬ ಅನ್ನೋ ಅಂತಾಳು. ಇವಳಿಗೆ ಬಲವಂತ ಮಾಡಿ ಉಂಬ ಕಿಕ್ಕಿರೋದು ಅಲ್ದೇನೆ ಇನ್ನನ ಪೀಸ್ ಇಲ್ಲ ತಂದಾಕು ಅಂತಾಳ ಮತ್ತೆ. ಸುಮ್ಮನೆ ನಿಂತ್ಕೊಂಬದ್ ಬಿಟ್ಟು ಇರು ಮಾಡ್ತೀನಿ. ಅಯ್ಯೋ ಬ್ಯಾಡ ಬ್ಯಾಡ ಅಂತಂದ್ರು ಅತ್ತೆ ಸೊಸೆ ಇಬ್ರು ಬಲವಂತ ಮಾಡ್ತೀರಮ್ಮ. ಹಾ ಇನ್ನೇನ್ ಮಾಡ್ತೀಯ, ನೀನೇನ್ ಬಿಡ್ಬೇಡ, ನಾನೇ ಬಿಡ್ಕೊಂಡು ಉಂಬ್ತೀನಿ. ಅಲ್ಲಿಕ್ಕೆ ಮಾದೇವಿ. ಹಾ ತಪ್ಲೇನೆ ಅಲ್ಲಿಕ್ಕು, ಏನ್ ಪರವಾಗಿಲ್ಲ ಬಿಡಾಕ, ನಿನಗೆ ಸಾರ್ ಬಿಟ್ಟು ತಾಂಡ್ ಹೋಗ್ತೀನಿ ಒಳಕ್ಕೆ. ಹಾ ಏ ಇನ್ನೇನ್ ತಾಂಡೋಗ್ತಿ, ಇಲ್ಲೇ ಇಕ್ಕು. ಹಾ ನಾನೆಲ್ಲ ಬಿಡ್ಕೊಂಡು ಉಂಬ್ತೀನಿ, ನೀನೇನ್ ಬಿಡಕ್ ಹೋಗ್ಬೇಡ. ಹಾ ಅಲ್ಲ ಉಂಬ ಕಿಕ್ಕದು ಅಲ್ದೇನೆ ನಿನ್ನೆ ಸಾರ್ ಬಿಡು ಅಂತ ಹೇಳಕ್ಕಾಗುತ್ತೆ. ಅಲ್ಲಿಕ್ಕು, ನಾನೆಲ್ಲ ಬಿಡ್ಕೊಂಡು ಉಂಬ್ತೀನಿ, ಹೋಗು ನೀನು ಏನಾನ ಬೇರೆ ಕೆಲಸ ಇದ್ರೆ ಮಾಡ್ಕೆ ಹೋಗು, ಅಲ್ಲಿಕ್ ಹೋಗು. ಹ್ಞೂ ಸರಿ ಆತು ಉಣ್ರಿ, ಯಾರ್ದೋ ದುಡ್ಡು ಎಲ್ಲ ಮುಂಜಾತ್ರೆ. ಆ ಏನು ಅಂದೆ ಮಾದೇವಿ? ಏನು ಇಲ್ಲ, ಸಮಾಧಾನವಾಗಿ ಉಂಡ್ರಿ ಹೊಟ್ಟೆ ತುಂಬಾ ನಾನ್ ತಂದೆ. ಹಾ ಹೌದಾ? ಅಯ್ಯೋ ನಾನು ಅಂದ್ರೆ ನಿಮ್ಗೆ ಎಷ್ಟಿಷ್ಟನಪ್ಪ ಅತ್ತೆ ಸೊಸೆ ಇಬ್ರಿಗೂ. ಹಾ ಸರಿ ಬಿಡು, ನೀವ್ ಇಷ್ಟೊಂದು ಬಲವಂತ ಮಾಡ್ಬೇಕಾದ್ರೆ ನಾನು ಉಂಡಂಗ್ ಹೋಗ್ತೀನ? ಹಾ ಹೊಟ್ಟೆ ತುಂಬಾ ಉಂಡೆ ಹೋಗೋದು. ಹಾ ಅಬ್ಬಾ ಗುಂಡಕಯ್ಯ, ಭರ್ಜರಿ ಊಟ ಆತಮ್ಮ, ನಾನು ಇಲ್ಲಿ ಬತ್ತೀನಿ. ಹಾ
ಮಗಳೇ ಅನ್ನ ಇಕ್ಕಿಸ್ಕೊಂಬ್ಲಿಲ್ವಲ್ಲೇ, ಇರೇ ಅನ್ನ ಇಕ್ತಾಳೆ.
ಅಯ್ಯೋ ಇಲ್ಲಿಗೆ ಹೊಟ್ಟೆ ತುಂಬಾಗೈತಿ. ಹಾ ನೀವ್ ಉಣ್ರಿ. ಹಾ ನಾನು ಹೋಗ್ತೀನಿ ಮಾಂತಕ್ಕೆ.
ಪೀಸು ತಿನ್ನಲ್ಲ, ವಾಟ್ ತುಂಬಿಡ್ತು. ಅನ್ನ ಬೇಡ, ಯಾತು ಬೇಡ. ಹಾ, ಮಾದೇವಿ ಬೇಡ ಬೇಡ ಅಂತಂದ್ರು ತಪ್ಪಲೇನೆ ತಂದಿಕ್ಕಿಳು. ನೀನ್ ಯಾಕೆನ್ ತಿನ್ನಕ ಅಂತಾನ. ಹಾ, ನೀವ್ ಇಷ್ಟೊಂದು ಬಲವಂತ ಮಾಡಿದ್ಮೇಲೆ ನಾನು ಯಾಕೆನ್ ತಿಂದಂಗಿರ್ತೀನ? ತಿಂದೆ ನಾನು. ಹಾ, ನೀವು ಬೇಜಾರ್ ಮಾಡ್ಕೊಂತೀರಾ ಅಂತಾನ. ಸರಿ, ನಾನು ಬೋತ್ತೀನಿ, ಉಣ್ರಿ ನೀವಿ ಪಟ್ಟು. ಅದೇವಿ ಏನ್ ಹೇಳು, ನಿನ್ನ ಕೋಳಿ ಸಾರು ಮಾಡಕ್ಕೆ ಯಾರಿಗೂ ಬರಲ್ಲ ಬಿಡೆ. ಹಾ, ಬೋಲ್ ಚೆನ್ನಾಗಿತ್ತಮ್ಮ. ನಾನಂತೂ ಚೆನ್ನಾಗಿ ಉಂಡ್ಬಿಟ್ಟೆ. ಹಾ, ಪೀಸುನು ಚೆನ್ನಾಗಿದ್ವು, ಚೆನ್ನಾಗಿ ಬೆಂದೂನು ಇದ್ವು. ಹಾ, ಇಡ್ಡಿ ಸಿಕ್ಕರೆ ಎಲ್ಲ ಚೆನ್ನಾಗಿರುತ್ತೆ. ಹಾ, ಏನಂದೆ ಮಾದೇವಿ? ಏನು ಇಲ್ಲ, ಆ, ಅನ್ನ ಉಂಬ್ಲೆ ಇಲ್ವಲ್ಲ ಅಂತ ಅಂದೆ. ಅಯ್ಯೋ, ಈಗಲೇ ಗಂಟ್ಲಿಗೆ ಅತ್ತ ಬಂದೈತಿ, ಇನ್ನು ಅನ್ನ ಉಂಡ್ರೆ ಆಗಲ್ಲಮ್ಮ ನನ್ನ ಕೈಯಾಗೆ. ಹಾ, ಸುಮ್ನಿರ್ರಿ, ಬಲವಂತ ಮಾಡ್ಬೇಡ್ರಿ. ಇದಕ್ಕೂ ಮೇಲೆ ನಾನು ಸ್ಯಾನೆ ಉಂಬಕ್ಕಾಗಲ್ಲ, ಹೋಗ್ತೀನಿ ನಾನು. ಗುಂಡಕಯ್ಯ, ಬರ್ತೀನಿ ನಂಗ.
ಹ್ಞೂ ಸರಿ ಅಮ್ಮ, ಹೋಗು. ದೇವಿ ಹೋಗಿ, ನನ್ಗೂ ಹೊಟ್ಟೆ ತಮ್ಮ, ಉಣ್ಬೇಕು, ಬಾಯೆಲ್ಲ ಕೆಟ್ಟಂಗಾಗಿತ್ತು. ಹಾ, ಆ, ಒಂದ್ ನಾಲ್ಕೈದು ತುಂಡು ಹಾಕ್ಯಂಡು ಒಂದಿಟ ಹುಳಿ ಬಿಡ್ಕೊಂಬರೋಗು, ಒಂದ್ ಮುದ್ದೆ ಇಕ್ಕೊಂಡು ಹೋಗು, ಉಮ್ತೀನಿ ನಾನು.
ಆ ತುಂಡ ತುಂಡು ಇಲ್ಲ, ಗುಂಡು ಇಲ್ಲ. ಹಾ, ಬರೇ ಹುಳಿ ಅಷ್ಟೇ ಇರೋದು.
ಆ, ತುಂಡಿಲ್ಲ, ಇದ್ಯಾಕೆ ಹಿಂಗಂತೀಯ?
ಯಾಕೆ ಹಿಂಗಂತೀಯ ಅಂತಂದ್ರೆ, ಅಲ್ಲ, ಕರ್ದು ಉಂಬ ಕಿಕ್ಕಿ ತಪ್ಪಲೇನೆ ತಂದು ಮುಂದ್ ಕಿಕ್ಕಿರಿ ಅಲಸ್ಮಕಯ್ಯ ಸುಮ್ಮನೆ ಬಿಡುತ್ತಾ? ಎಲ್ಲ ಹಾಕೊಂಡು ಪೀಸ್ ಎಲ್ಲ ತಿಂದು ಬರೇ ತಳದಾಗೆ ಹುಳಿ ಮಾತ್ರ ಉಳಿಸೈತಿ. ಹಾ, ಅಷ್ಟೇ ನಮಗಿರೋದು ಇವತ್ತು. ಅಲ್ಲ, ಸುಮ್ನಿದ್ದನ್ನ ಕರ್ದು ಬಲವಂತ ಮಾಡಿ ಉಂಬ ಕಿಕ್ಕಿಯಲ್ಲ, ಸುಮ್ನಿರಕ್ಕಾಗಲ್ಲ ನಿನಗೆ.
ಅಯ್ಯೋ ದೇವ್ರೆ, ಒಂದ್ ಎರಡು ತುಂಡುನು ಬಿಟ್ಟಿಲ್ವೇನೆ ಅವಳು?
ಎರಡ್ ತುಂಡಲ್ಲ, ಒಂದ್ ಮೂಳೆನೂ ಉಳಿಸಿಲ್ಲ, ಹಂಗ್ ತಿಂದೋಗ್ಯಾವ್ರೆ. ಹಾ, ಬರೇ ಹುಳಿ ಮಾತ್ರ ಅಷ್ಟೇನೆ ಉಳಿದಿರೋದು ನಮ್ಗೆ. ಅದ್ನೇ ತಂದಿತ್ತೀನಿ, ಉಣ್ರಿ. ಹಾ, ಇನ್ನೇನ್ ಮಾಡಕ್ಕಾಗುತ್ತೆ?
ಕಣೆ ಮಾದೇವಿ, ನೀನ್ ಹೇಳ್ದಂಗೆ ಒಂದೇ ಒಂದ್ ಪೀಸ್ ಕಾಣ್ತಿಲ್ವಲ್ಲ ಇದ್ರಾಗೆ. ಅಯ್ಯೋ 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 ಅಯ್ಯೋ, ಅವಳೇನ್ ಮನುಷ್ಲು ಬಕಾಸುರಿನಿ ಹಿಂಗ್ ತಿಂದವಳೆ. ನಾನೇನೋ ಮಾತಾಕ್ ಬಂದ್ಲಲ್ಲ, ಉಣ್ಣಮ್ಮ ಒಂದಿಟ ಅಂತ ಅಂದೆ. ಒಂದಿಟ್ಟು ಉಂಡು ಉಂಡಿದ್ದೆ ತಪ್ಪಾತಲ್ಲಿ, ಇರ್ಬರೋದೆಲ್ಲ ಖಾಲಿ ಮಾಡೇ ಹೋಗ್ಯವಳೆ, ನನ್ಗೊಂದ್ ಪೀಸನ್ನು ಉಳಿಸ್ದಂಗೆ. ಹಾ, ನನಗೆ ಚೆನ್ನಾಗಿಲ್ಲ, ಟಾನಿಕು ಪಾನಿಕು ಕುಡ್ದು ಬಾಯೆಲ್ಲ ಕೆಟ್ಟಂಗಾಗಿತ್ತು ಅಂತೇಳಿ ನಾನ್ ಕೋಳಿ ಸಾರ್ನಾಗ ಉಂಬನ ಅಂತೇಳಿ ಒಂದೇ ಒಂದ್ ಕೋಳಿ ಕಟ್ ಮಾಡ್ಸ್ಕೊಂಡ್ ಬಂದಿದ್ರೆ ಈ ಲಸ್ಮಕ್ಕ ಎಲ್ಲ ಖಾಲಿ ಮಾಡೋಗ್ಯಾಳಲ್ಲ, ಒಂದ್ ಪೀಸ್ ಉಳಿಸ್ದಂಗೆ. ಹಾ, ಅಕ್ಕೆ ಮತ್ತೀಗ ಕೋಳಿ ಸಾರು ಮಟನ್ ಸಾರು ಇಂಥದ್ದೆಲ್ಲ ಯಾತನ ಮಾಡ್ದಾಗ ಯಾರನ್ನೂ ಉಣ್ರಿ ಅಂತ ಕರಿಬಾರ್ದು. ಹಾ, ಹಂಗೇನಾನ ಕರೆದ್ರೆ ನಮ್ಗೆ ಇಲ್ದಂಗ್ ಮಾಡ್ಬಿಡ್ತಾರೆ ಈ ಲಸ್ಮಕ್ಕನಂತಾರ. ಹಾ.